ಕಾಡಾನೆಗಳ ಉಪಟಳಕ್ಕೆ ಕಾಫಿನಾಡು ಚಿಕ್ಕಮಗಳೂರು ಜನ ರೋಸಿ ಹೋಗಿದ್ದಾರೆ. ಜಿಲ್ಲೆಯ ಬಹುತೇಕ ಎಲ್ಲ ಮಲೆನಾಡು ಭಾಗಗಳಲ್ಲಿ ಆನೆಗಳು ನಿರಂತರವಾಗಿ ಬೆಳೆ ಹಾನಿ ನಡೆಸುತ್ತಿವೆ. ಚಿಕ್ಕಮಗಳೂರು ತಾಲೂಕಿನ ಕಾರೇಹಟ್ಟಿ, ಬಾಸಿನ್ಖಾನ್, ಹಳ್ಳದಗಂಡಿ, ಹಾರ್ಲಗದ್ದೆ, ಚಿಕ್ಕಳ್ಳ ಗ್ರಾಮಗಳಲ್ಲಿ ಒಂಟಿ ಆನೆಯೊಂದು ಹಲವು ವರ್ಷಗಳಿಂದ ಉಪಟಳ ನೀಡುತ್ತಿದೆ. ಹೀಗಾಗಿ ಅಡಿಕೆ, ಬಾಳೆ, ತೆಂಗು, ಕಾಫಿ ಬೆಳೆ ಅಪಾರ ಪ್ರಮಾಣದಲ್ಲಿ ನಾಶವಾಗಿದೆ. ಭಾರೀ ಉತ್ತಮ ಮಳೆಯಾಗಿದ್ದರೂ ರೈತರು ಕೃಷಿ ಚಟುವಟಿಕೆಗಳನ್ನು ನಡೆಸಲು ರೈತರು ಜಮೀನುಗಳಿಗೆ ಹೋಗಲು ಭಯಪಡುವಂತಾಗಿದೆ. ಹೀಗಾಗಿ ಈ ಆನೆಯನ್ನ ಸೆರೆ ಹಿಡಿಯುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಗ್ರಾಮಸ್ಥರಾದ ವಿನೋದ್ ರಾಜ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗುತ್ತಿದೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. 20ಕ್ಕೂ ಹೆಚ್ಚು ಬೀಡು ಬಿಟ್ಟಿರುವ ಆನೆಗಳ ಹಿಂಡು ಸುತ್ತಮುತ್ತಲ ಗ್ರಾಮಗಳ ವ್ಯಾಪ್ತಿಯಲ್ಲಿ ಸಂಚರಿಸುವುದರಿಂದ ಬೆಳೆಗಳು ಹಾನಿಯಾಗುತ್ತಿದೆ. ಆದ್ದರಿಂದ ಆನೆಗಳನ್ನು ಕಾಡಿಗೆ ಓಡಿಸುವುದರ ಜೊತೆಗೆ ಶೀಘ್ರದಲ್ಲಿ ಬೆಳೆ ನಷ್ಟಕ್ಕೆ ಪರಿಹಾರವನ್ನ ನೀಡುವಂತೆ ಒತ್ತಾಯಿಸಿದ್ದಾರೆ.
ಗ್ರಾಮಸ್ಥರು RFOಗೆ DFOಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ನಮ್ಮ ಭಾಗದಲ್ಲಿ ಸುಮಾರು ಒಂದು 5 ವರ್ಷದಿಂದ ಒಂದು ಪುಂಡಾನೆ ಕಾಫಿ ಸಣ್ಣ ಪುಟ್ಟ ರೈತರಿಗೆ ಹಾಗೂ ಕಾರ್ಮಿಕರಿಗೆ ಸಾಕಷ್ಟು ತೊಂದರೆ ಕೊಡ್ತಿದ್ದು. ಈಗಾಗಲೇ ನಾವು ಹಲವಾರು ಬಾರಿ RFOಗೆ ಮನವಿ ಕೊಟ್ಟಿದ್ವಿ, ಆದರೂ ಕೂಡ ಯಾವುದೇ ಪ್ರಯೋಜನ ಆಗಿರೋದಿಲ್ಲ. ಈ ಆನೆ ಉಪಟಳದಿಂದ ರೈತರು ಒಂದು ಸಣ್ಣ ಬೆಳಗಿನ ಜಾವ ಕೆಲಸಕ್ಕೆ ಹೋಗೋಂಥವ್ರು ಸಣ್ಣ ಪುಟ್ಟ ಈ ಅಪಾಯ ಮಾಡೋಕ್ಕೆ ಬಂದಾಗ ಸಣ್ಣ ಪುಟ್ಟ ಕೂದಲೆಳೆದಿಂದ ಪಾರಾಗಿರೋಂಥ ಘಟನೆಗಳು ನಡೆದಿದೆ. ಹಾಗೂ ಪ್ರಾಣಿಗಳಿಗೂ ಕೂಡ, ದನಕರುಗಳಿಗೂ ಕೂಡ ಸಾಕಷ್ಟು ತೊಂದರೆ ಆಗಿದೆ. ದಯಮಾಡಿ ಈ ಪುಂಡಾನೆನ ಆದಷ್ಟು ಬೇಗ ಸರ್ಕಾರ ಹಾಗೂ ಜಿಲ್ಲಾಡಳಿತ ಈ ಆನೆನ ಹಿಡಿದು ಅಲ್ಲಿ ನಮ್ಮ ಏನು ಕಾರಟಿ, ಬಾಸನ್ಕಾನು, ಚಿಕ್ಕಳ ಭಾಗದ ರೈತರಿಗೆ ಕೂಡಲೇ ಒಂದು ಶಾಶ್ವತ ಪರಿಹಾರ ಕೊಡಬೇಕು. ಈ ಆನೆ ಉಪಟಳದಿಂದ ಕಾರ್ಮಿಕರು ಕೂಡ ತೋಟಕ್ಕೆ ಕೆಲಸಕ್ಕೆ ಹೋಗದಂತಾಗಿದೆ. ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ ಸರ್ಕಾರಕ್ಕೆ ದಯಮಾಡಿ ಈ ಪುಂಡಾನೆನ ಹಿಡಿಯುವಂಥ ಕೆಲಸ ಆಗಬೇಕು. ಇಲ್ಲಿ ರೈತರಿಗೆ ಹಾಗೂ ಕಾರ್ಮಿಕರಿಗೆ ಶಾಶ್ವತ ಪರಿಹಾರ ಕೊಡಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.
ಇಲ್ಲಿ ಬರತಕ್ಕಂಥ ಎಲ್ಲ ಗ್ರಾಮಸ್ಥರಲ್ಲಿ ವಿನಂತಿ ಏನು ಅಂದರೆ, ಅರಣ್ಯ ಇಲಾಖೆಗೆ ನಮ್ಮಲ್ಲಿ ಒಂದು ಪುಂಡಾನೆ 5 ವರ್ಷದಿಂದ ನಿರಂತರವಾಗಿ ಹಾವಳಿ ಮಾಡ್ತಾ ಇದೆ.
Logo shade.
ಈ ನಿರಂತರ ಹಾವಳಿ ಅಂದರೆ ಹೇಗೆ ಅಂದರೆ, ಕಾರ್ಮಿಕರು ಹೋದಾಗ ಇಲ್ಲಿ ಆನೆ ಇದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳಿ ಇದ್ದು ಬದ್ದು ನ್ಯೂಸಲ್ಲೆಲ್ಲ ಬಂದು ನಮಗೆ ಭಾಳ ಒಂದು ಉಪಟಳ ಅಂದರೆ ತುಂಬ ಉಪಟಳ ಮಾಡ್ತಾಯಿದೆ. ಅಡಿಕೆ ಇರ್ಬೋದು, ಕಾಫಿ ಇರ್ಬೋದು, ಬಾಳೆ ಇರ್ಬೋದು, spray machine ಇರ್ಬೋದು, ಬ್ಯಾರಲ್ ಇರ್ಬೋದು, drum ಇರ್ಬೋದು, ಮತ್ತೊಂದು ಇತ್ಯಾದಿ ಎಲ್ಲದನ್ನ ಹಾವಳಿ ಮಾಡಿ ನಮಗೆ ಭಾಳ ತೊಂದರೆ ಕೊಡ್ತಾಯಿದೆ ನಿರಂತರವಾಗಿ.
Spray machine, barrel, motor,
ಇದಕ್ಕೆ ನಮಗೆ ಶಾಶ್ವತ ಒಂದು ಪರಿಹಾರ ಬೇಕು ನಮಗಿದು.
sprinkler, motor.
ಇದನ್ನು ಹೇಗಾರ ಮಾಡಿ ಅರಣ್ಯ ಇಲಾಖೆಯವರು ತಮ್ಮ ಈ ನಮ್ಮ ಮನವಿಯನ್ನು ಸ್ವೀಕರಿಸಿ ಶಾಶ್ವತ ಒಂದು ಪರಿಹಾರ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಿಮ್ಮ ಹೆಸರು?
ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.